ಆಗಿರುವಂತಹ ಆದಿಶಕ್ತಿಯು ಭಕ್ತಿಯಿಂದ ಭಕ್ತಾಧಾರಿಗಳಾಗಿರುವಂತಹ ಇತ್ತಿ ಭಕ್ತಿಯ ಮಾಲಾಧಾರಿಗಳಾದಂತಹ ಭಕ್ತಾದಿಗಳ ಕಂಡಂತಹ ಜಗನ್ಮಾತೆಯು ಭಕ್ತರನ್ನೊಳಗೂಡಿಕೊಂಡು ಕುಣಿ ಕುಣಿದು ನಲಿದಾಡುತ್ತ ಯಾವ ಪ್ರಕಾರವಾಗಿ ಬರುತ್ತಿಹಳೆಂದರೆ, ಆಡುತ್ತಾ ಕುಣಿಯುತ್ತಾ ಯಾವ ಪ್ರಕಾರವಾಗಿ ಬರುತ್ತಿಹಳೆಂದರೆ, ದಯಮಾಡಿ ಮುಗಿಲಾಚೆ ಸ್ವಲ್ಪ ನೋಡಿ ಎಲ್ಲರೂ. ಮುಕ್ಕೋಟಿ ದೇವತೆಗಳು ಸಾಲಾಗಿ ನಿಂತರು.
ದಶಮಿ ಹಬ್ಬದ ಶುಭಾಶಯಗಳು. ಈ ದಿವಸ ನವರಾತ್ರಿ ನಿಮಿತ್ತವಾಗಿ ಪ್ರತ್ಯಂಗಿರಾ ದೇವಿಯ ಒಂದು ಕುಂಭೋತ್ಸವ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಗುರೂಜಿ ಆದಂಥ ಮಂಜುನಾಥ್ ಗುರೂಜಿ ಮತ್ತು ರಂಜಿತಾ ಅಮ್ಮನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತು. ಇದಕ್ಕೆಲ್ಲ ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಕುಂಭೋತ್ಸವ ಕಾರ್ಯಕ್ರಮದಲ್ಲಿ ಮೆರವಣಿಗೆಯಲ್ಲಿ ಆಗಮಿಸಿ ಅವರೆಲ್ಲ ಭಾಗವಹಿಸಿ ಮತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಈ ಕುಂಭೋತ್ಸವ ಕಾರ್ಯಕ್ರಮ ಆದ ನಂತರ ಸರ್ವರಿಗೂ ಪ್ರಸಾದ ವಿತರಣೆ ಮಾಡಲಾಗಿದೆ. ಸರ್ವರು ಪ್ರಸಾದಕ್ಕೂ ತೆಗೆದುಕೊಂಡು ಈ ಒಂದು ಪ್ರತ್ಯಂಗಿರಾ ದೇವಿಯ ಕೃಪೆಗೆ ಪಾತ್ರರಾಗಲೆಂದೊಂದು ಸರ್ವರಲ್ಲಿ ಶುಭಾಶಯವನ್ನು ಕೋರುತ್ತಾ.
ಪ್ರತ್ಯಂಗಿರಾ ದೇವಿಯ ಒಂದು ಕುಂಭೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸರ್ವ ಭಕ್ತರಿಗೂ ಆ ಅಮ್ಮ ಸರ್ವಶಕ್ತಿ ಕೊಟ್ಟು ಕಾಪಾಡಲೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪ್ರತ್ಯಂಗಿರಾ ದೇವಿಯಲ್ಲಿ ಪ್ರತಿ ವರ್ಷದಂತೆ ನವರಾತ್ರಿ ಉತ್ಸವದಲ್ಲಿ ಕಾರ್ಯಕ್ರಮವನ್ನು ಪ್ರತಿ 9 ದಿನಗಳ ಕಾಲ ಇದನ್ನ ಹೋಮ ಮತ್ತು ಹವನಗಳನ್ನು ನಡೆಸುತ್ತಾ ಬಂದು ಕೊನೆ ದಿನವಾದ ಇಂದು ನಮ್ಮ ಗಂಗಾವತಿ ಗ್ರಾಮದ ಸುತ್ತಮುತ್ತಲು ಮತ್ತು ಗ್ರಾಮದ ಎಲ್ಲ ದೇವಸ್ಥಾನಗಳು, ಊರಿನ ಗುರು ಹಿರಿಯರನ್ನು ಗಳಿಗೆ ಕರೆಸಿ ಬಂದು ಅವರೆಲ್ಲರೂ ಬಂದು ಊರಿನಲ್ಲಿ ಮೆರವಣಿಗೆ ಮಾಡಿ ದೇವಸ್ಥಾನದ ಇದನ್ನು ಮಾಡಿದ್ದಾರೆ. ಈ ಪ್ರತಿ ವರ್ಷವೂ ಹಿಂಗೆ ನಡ್ಕೊಂತ ಹೋಗ್ತದೆ ಇದು. ಸುಮಾರು 3-4 ವರ್ಷಗಳಿಂದ ಈ ದೇವಸ್ಥಾನ ಇಲ್ಲಿ ಸ್ಥಾಪನೆಯಾಗಿದೆ. ಇದಕ್ಕೆ ಹಲವಾರು ಭಕ್ತರು ಬರ್ತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಪ್ರತ್ಯಂಗಿರಾ ದೇವಿ ಎಲ್ಲರಿಗೂ ಆಯು ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೇನೆ.
ಕೊಟ್ರೇಶ್ ಅಂತೇಳಿ ಗಂಗಾವತಿಯಿಂದ ಬರ್ತಾ ಇದ್ದೀವಿ. ನಾವು ಈಗ ಜನವರಿಯಿಂದ ಇಲ್ಲಿಗೆ ಗಂಗಾವತಿಗೆ ಬಂದು ಅಲ್ಲಿಂದ ಜನವರಿಯಿಂದ ಇಲ್ಲಿ ಬರ್ತಾ ಇದ್ದೀವಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ಪ್ರತ್ಯಂಗಿರ ಹೋಮ ನಡೀತದೆ. ಆ ಹೋಮದಲ್ಲಿ ನಾವು ಪಾಲ್ಗೊಳ್ತೀವಿ. ಸೊ ಜನವರಿಯಿಂದ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ತಾಯಿ ಆಶೀರ್ವಾದ ಚೆನ್ನಾಗಿ ಸಿಕ್ಕಿದೆ, ಒಳ್ಳೇದಾಗ್ತಿದೆ. ಭಾಳ ಜನಕ್ಕೂ ಒಳ್ಳೇದಾಗಿದೆ ಅಂತ ನಾವು ಕೇಳ್ಪಟ್ಟಿವಿ, ನಮಗೂ ಒಳ್ಳೇದಾಗಿದೆ. ಸೊ ಹಂಗಾಗಿ ನಾವು ಪ್ರತಿ ಒಂದು ಅಮಾವಾಸ್ಯೆ ಹುಣ್ಣಿಮೆಗೆ ಯಾವುದೇ ಕಾರ್ಯನಿಮಿತ್ತ ಇದ್ರೂ ಅದನ್ನ ಬದಿಗೊತ್ತಿ ಸ್ವಲ್ಪ ಟೈಮ್ ಆದ ಪರವಾಗಿಲ್ಲ ಬರ್ತೀವಿ. ಬಂದು ಅಮ್ಮನ ಆಶೀರ್ವಾದಕ್ಕೆ ಕೃಪೆ ಆಗ್ತಾಯಿದ್ದೀವಿ. ಒಳ್ಳೆ ಚೆನ್ನಾಗಿ ಆಗ್ತಿದೆ, ಎಲ್ರಿಗೂ ಚೆನ್ನಾಗಾಗಿದೆ.